ಗುಣಿಗುಣಿಸಿ ತಿಣಕುತ್ತ ಹೆಣಗಾಡಿ ಫಲವೇನು, ಗಣನೆಗೆಟುಕದದೊಂದಚಿಂತ್ಯವೆತ್ತಲೊ ತಾನ್, ಅಣಗಿರ್ದು ನಿನ್ನೆಲ್ಲ ಗಣಿತಗಳನಣಕಿಪುದು ದಣಿಯದಾ ವಿಧಿ ವಿಕಟ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಸಂಕೀರ್ಣತೆ ಮತ್ತು ಅದರಲ್ಲಿ ಗಣಿತದ ಸ್ಥಾನದ ಬಗ್ಗೆ ಆಳವಾಗಿ ಚಿಂತಿಸುವಂತೆ ಮಾಡುತ್ತದೆ. ಅವರು ಗಣಿತವನ್ನು ಕೇವಲ ಸಂಖ್ಯೆಗಳ ಆಟವಾಗಿ ನೋಡುವುದಿಲ್ಲ, ಬದಲಾಗಿ ಅದನ್ನು ಜೀವನದೊಂದಿಗೆ ಹೋಲಿಸಿ ವಿಶ್ಲೇಷಿಸುತ್ತಾರೆ. ಮಂಕುತಿಮ್ಮನವರು ಜೀವನದಲ್ಲಿ ನಾವು ಎಷ್ಟೇ ಯೋಚಿಸಿದರೂ, ಗುಣಿಸಿ ಭಾಗಿಸಿದರೂ ಕೂಡ ಒಂದು ಸಮಸ್ಯೆಗೆ ನಿಖರವಾದ ಉತ್ತರ ಸಿಗುವುದಿಲ್ಲ ಎಂಬ ಅಂಶವನ್ನು ಹೇಳುತ್ತಾರೆ. ಜೀವನದಲ್ಲಿ ಅನೇಕ ಅಜ್ಞಾತಗಳು ಇರುತ್ತವೆ ಮತ್ತು ಅವುಗಳನ್ನು ಗಣಿತದ ಸೂತ್ರಗಳಲ್ಲಿ ಅಳೆಯಲು ಸಾಧ್ಯವಿಲ್ಲ. ಮನುಷ್ಯನು ತನ್ನ ಜೀವನದ ಬಗ್ಗೆ ಅನೇಕ ಚಿಂತೆಗಳನ್ನು ಮಾಡಿಕೊಳ್ಳುತ್ತಾನೆ, ಆದರೆ ಈ ಚಿಂತೆಗಳು ಅವನಿಗೆ ಯಾವಾಗಲೂ ಉತ್ತರಗಳನ್ನು ನೀಡುವುದಿಲ್ಲ. ಮನುಷ್ಯನು ತನ್ನ ಜೀವನದ ಪ್ರತಿಯೊಂದು ವಿಷಯವನ್ನು ಗಣಿತದ ದೃಷ್ಟಿಕೋನದಿಂದ ನೋಡಲು ಪ್ರಯತ್ನಿಸುತ್ತಾನೆ, ಆದರೆ ಇದು ಅವನನ್ನು ದಣಿವುಗೊಳಿಸುತ್ತದೆ. ಜೀವನವು ತುಂಬಾ ಕಷ್ಟಕರವಾಗಿದೆ ಮತ್ತು ಅದನ್ನು ಗಣಿತದ ಸೂತ್ರಗಳಲ್ಲಿ ಅಳೆಯಲು ಸಾಧ್ಯವಿಲ್ಲ ಎಂಬುದನ್ನು ಇಲ್ಲಿ ಉಲ್ಲೇಖಿಸಲಾಗಿದೆ. ಮಂಕುತಿಮ್ಮನವರು ಗಣಿತವನ್ನು ಜೀವನದೊಂದಿಗೆ ಹೋಲಿಸುವ ಮೂಲಕ ಜೀವನದ ಸಂಕೀರ್ಣತೆಯನ್ನು ತೋರಿಸುತ್ತಾರೆ. ಗಣಿತವು ನಿಖರವಾದ ಉತ್ತರಗಳನ್ನು ನೀಡುತ್ತದೆ, ಆದರೆ ಜೀವನವು ಅನಿಶ್ಚಿತವಾಗಿದೆ. ಜೀವನದಲ್ಲಿ ನಾವು ಎಷ್ಟೇ ಯೋಚಿಸಿದರೂ, ಗುಣಿಸಿ ಭಾಗಿಸಿದರೂ ಕೂಡ ಒಂದು ಸಮಸ್ಯೆಗೆ ನಿಖರವಾದ ಉತ್ತರ ಸಿಗುವುದಿಲ್ಲ. ಜೀವನದಲ್ಲಿ ಅನೇಕ ಅಜ್ಞಾತಗಳು ಇರುತ್ತವೆ ಮತ್ತು ಅವುಗಳನ್ನು ಗಣಿತದ ಸೂತ್ರಗಳಲ್ಲಿ ಅಳೆಯಲು ಸಾಧ್ಯವಿಲ್ಲ. ಮನುಷ್ಯನು ತನ್ನ ಜೀವನದ ಬಗ್ಗೆ ಅನೇಕ ಚಿಂತೆಗಳನ್ನು ಮಾಡಿಕೊಳ್ಳುತ್ತಾನೆ, ಆದರೆ ಈ ಚಿಂತೆಗಳು ಅವನಿಗೆ ಯಾವಾಗಲೂ ಉತ್ತರಗಳನ್ನು ನೀಡುವುದಿಲ್ಲ. ಮನುಷ್ಯನು ತನ್ನ ಜೀವನದ ಪ್ರತಿಯೊಂದು ವಿಷಯವನ್ನು ಗಣಿತದ ದೃಷ್ಟಿಕೋನದಿಂದ ನೋಡಲು ಪ್ರಯತ್ನಿಸುತ್ತಾನೆ, ಆದರೆ ಇದು ಅವನನ್ನು ದಣಿವುಗೊಳಿಸುತ್ತದೆ. ಜೀವನವು ತುಂಬಾ ಕಷ್ಟಕರವಾಗಿದೆ ಮತ್ತು ಅದನ್ನು ಗಣಿತದ ಸೂತ್ರಗಳಲ್ಲಿ ಅಳೆಯಲು ಸಾಧ್ಯವಿಲ್ಲ ಎಂಬುದನ್ನು ಮಂಕುತಿಮ್ಮನವರು ಈ ಕಗ್ಗದಲ್ಲಿ ಹೇಳುತ್ತಾರೆ. ಮಂಕುತಿಮ್ಮನ ಈ ಕಗ್ಗವು ನಮಗೆ ಜೀವನದ ಬಗ್ಗೆ ಹಲವಾರು ಪಾಠಗಳನ್ನು ಕಲಿಸುತ್ತದೆ. ಜೀವನವನ್ನು ನಿಖರವಾಗಿ ನೋಡುವುದು ಮುಖ್ಯ. ಗಣಿತದ ಸೂತ್ರಗಳಲ್ಲಿ ಸಿಕ್ಕಿಕೊಳ್ಳದೆ ಜೀವನವನ್ನು ಆನಂದಿಸಬೇಕು. ಈ ಕಗ್ಗದ ಮೂಲಕ ಮಂಕುತಿಮ್ಮನವರು ನಮಗೆ ತಿಳಿಸುವ ಮುಖ್ಯ ವಿಚಾರಗಳು ಇಂತಿವೆ. ಜೀವನವು ಸಂಕೀರ್ಣವಾಗಿದೆ ಮತ್ತು ಅದನ್ನು ಗಣಿತದ ಸೂತ್ರಗಳಲ್ಲಿ ಅಳೆಯಲು ಸಾಧ್ಯವಿಲ್ಲ. ಜೀವನದಲ್ಲಿ ಅನಿಶ್ಚಿತತೆಗಳು ಇರುತ್ತವೆ. ನಾವು ಎಷ್ಟೇ ಯೋಚಿಸಿದರೂ, ಗುಣಿಸಿ ಭಾಗಿಸಿದರೂ ಕೂಡ ಒಂದು ಸಮಸ್ಯೆಗೆ ನಿಖರವಾದ ಉತ್ತರ ಸಿಗುವುದಿಲ್ಲ.
ಜೀವನವನ್ನು ಸರಳವಾಗಿ ನೋಡುವುದು ಮುಖ್ಯ. ಗಣಿತದ ಸೂತ್ರಗಳಲ್ಲಿ ಸಿಕ್ಕಿಕೊಳ್ಳದೆ ಜೀವನವನ್ನು ಆನಂದಿಸಬೇಕು.